ಸರ್, ಮೈಸೂರಲ್ಲಿ ಡ್ರಗ್ಸ್ ಸಿಗ್ತಾ ಇದೆ ಸರ್.
ಚುನಾವಣಾ ಅಕ್ರಮದ ಬಗ್ಗೆ
ಅಂದ್ರೆ ತಯಾರಿಕಾ ಘಟಕದ ಮೇಲೆ ಮಹಾರಾಷ್ಟ್ರ ಪೊಲೀಸರು ಬಂದು ರೈಡ್ ಮಾಡುವಂತ ಪರಿಸ್ಥಿತಿ ಬಂದಿದೆ ಸರ್. ಯಾಕಂದ್ರೆ ಇಲ್ಲಿ ಮೈಸೂರಿನ ಪೊಲೀಸರಿಗೂ ಕೂಡ ಗೊತ್ತಾಗ್ತಾ ಇಲ್ಲ, ಅಷ್ಟು ಸುವ್ಯವಸ್ಥೆ ಕೆಟ್ಟಿದೆಯಾ ಸರ್?
ಕರ್ನಾಟಕದಲ್ಲಿ ನೋಡಪ್ಪ, ಕರ್ನಾಟಕದಲ್ಲಿ ಗೃಹ ಮಂತ್ರಿಗಳಿದ್ದಾರಾ? ಗೃಹ ಮಂತ್ರಿಗಳೇ ಇಲ್ಲ ಇಲ್ಲಿ. ಇಷ್ಟೊಂದು ರೇಪ್ಗಳಾಗ್ತಾ ಇದೆ, ಇಷ್ಟೊಂದು ಮರ್ಡರ್ಗಳಾಗ್ತಾ ಇದೆ, ಇಷ್ಟೊಂದು ಟೆರರಿಸ್ಟ್ ಆಕ್ಟಿವಿಟೀಸ್ ಆಗ್ತಾ ಇದೆ, ಹಿಂದೂಗಳ ಮೇಲೆ ನಿರಂತರವಾಗಿ ಹತ್ಯೆ ಆಗ್ತಾ ಇದೆ, ರೈತರ ಸಾವು ಹೈಯೆಸ್ಟು. ಈ ವರ್ಷ ಈ ಸರ್ಕಾರ ಬಂದ ಮೇಲೆ ಹೈಯೆಸ್ಟ್ ರೈತರ ಸಾವುಗಳಾಗ್ತಾ ಇದೆ, ಆತ್ಮಹತ್ಯೆ ಆಗ್ತಾ ಇದೆ. ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆನೇ ಇಲ್ಲ. ಇನ್ನ ಡ್ರಗ್ಗು ಅದು ಸುದ್ದಿ ಯಾಕೆ ಹೇಳಕ್ ಹೋಗ್ತೀರಾ?
ಸರ್, ಚುನಾವಣಾ ಅಕ್ರಮದ ಬಗ್ಗೆ ಮಾತಾಡ್ತಾರೆ
ಏನೂ ಇಲ್ಲ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆನೇ ಇಲ್ಲ.
ಸರ್. ಚುನಾವಣಾ ಅಕ್ರಮ ಮಾಡಿ ಗೆದ್ದಿದ್ದಾರೆ ಅಂದ್ಬಿಟ್ಟು ಬಿಜೆಪಿ ಅವರು ಬೇಕಾದಷ್ಟು siddaramaiah ನವರು ಈಗ ಇಟ್ಕೊಂಡು ಸರ್, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ನನಗೂ ಏನಂದ್ರೆ ಅಕ್ರಮ, ನನಗೂ ಈ 136 ಸೀಟ್ ಗೆದ್ದಿರೋದೇ ಅಕ್ರಮ ಅಂತ ನನಗೂ. ಅವ್ರ ಯೋಗ್ಯತೆಗೆ ಅಷ್ಟು ಗೆಲ್ಲಂಗೆ ಇಲ್ಲ. ಅದೇನೇನೋ ಕಾರ್ಡು, ಫ್ರೀ ಕಾರ್ಡು ಅದೇನೇನೋ ಹಂಚಿ ಎಲ್ಲ ಮಾಡವ್ರೆ, ಅದೇನೋ ಇರಲಿ, ಚುನಾವಣಾ ಅಕ್ರಮ ಮಾಡಿದ್ದಾರೆ ಅಂತ ನಮಗೂ ಅನಿಸ್ತೈತೆ. ಹಂಗಾರೆ election ಮಾಡಿ ಕೊಡಿ ದಾಖಲೆ. ಈಗ ಕನಕಪುರದಲ್ಲಿ ನಿಮಗೂ ಗೊತ್ತು, ಕನಕಪುರ ಅಂದ್ರೆ ಏನು ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಯಾವನ ಅಲ್ಲಿ ಓಟ್ ಹಾಕೋದನ್ನೇ ಕಿತ್ಕೊಂತಾರ ಅಲ್ಲಿ. ಅಂಥದ್ರಲ್ಲಿ ಕನಕಪುರದಲ್ಲಿ ವ್ಯವಹಾರ ಆಗಿದೆ ಅಂದ್ರೆ ಯಾರ ಅಧಿಕಾರಿಗಳು? ಈಗ ಕನಕಪುರದ MP ಚುನಾವಣೆಯಲ್ಲಿ ಅವ್ಯವಹಾರ ಆಗಿದೆ, ರಾಹುಲ್ ಗಾಂಧಿ ಹೇಳಿದಾನೆ, ಏನ್ ಸಾಕ್ಷಿ ಸಮೇತ ಕೊಡ್ತಾರಂತೆ. ಬುರುಡೇನೂ ಇಲ್ಲ, ಬುರುಡೇನೂ ಕೊಡಕ್ಕಾಗಲ್ಲ ನಿಮ್ ಕೈಲಿ ಸಾಕ್ಷಿ. ಯಾರು ಅಧಿಕಾರಿ? ಯಾರು ಅಲ್ಲಿ ತಹಸೀಲ್ದಾರ್ ಯಾರು, AC ಯಾರು, DC ಯಾರು, SP ಯಾರು? ಇದೇ siddaramaiah ನವರು ಕಾಸು ತಗೊಂಡು ಹಾಕಿರುವಂಥವ್ರು, ಇದೇ siddaramaiah ನವರು ಪೋಸ್ಟಿಂಗ್ ಮಾಡಿರೋರು. ಅಕ್ರಮ ಆಗಿದ್ರೆ ನೀವೇ ಅಕ್ರಮ ಮಾಡಿಸಿರ್ತೀರ, ನೀವೇ ಅಧಿಕಾರಿನ ಹಾಕಿರೋದು, ನಿಮ್ಮದೇ ಸರ್ಕಾರ, ನೀವೇ election ಏನು ಇದು ರೆಡಿ ಮಾಡೋ ಅಂಥವ್ರು, ಏನು ವೋಟರ್ ಲಿಸ್ಟ್ ರೆಡಿ ಮಾಡೋರು ನಮ್ಮ ROಗಳೇ ತಾನೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗಳೇ ತಾನೇ ಮಾಡೋದು. ನಿಮ್ಮ ROಗಳೇ, ನಿಮ್ಮ ತಹಸೀಲ್ದಾರೇ ಎಲ್ಲ ವೋಟರ್ ಲಿಸ್ಟ್ ರೆಡಿ ಮಾಡೋರು. ತಪ್ಪಾಗಿದೆ ಅಂದ್ರೆ ಹಾಗಾದ್ರೆ ನೀವೇ ಕಳ್ಳರು, ನೀವೇ ತಪ್ಪು ಮಾಡಿದ್ದೀರಾ. ನಿಮ್ಮ ಹತ್ರ ದಾಖಲೆ ಇದ್ರೆ ಹೋಗಿ election ಕೋರ್ಟ್ಗೆ ಹೋಗಿ. ಯಾಕೆ ಕೋರ್ಟ್ಗೆ ಹೋಗ್ತಾ ಇಲ್ಲ? ನಿಮ್ಗೆ election ಆದಮೇಲೆ 45 ದಿನದೊಳಗೆ ಕೋರ್ಟ್ಗೆ ಅಪೀಲ್ ಹೋಗೋಕೆ ನಿಮಗೆ ಅಧಿಕಾರ ಇದೆ. ಯಾಕೆ ಹೋಗಿಲ್ಲ 45 ದಿನ? ಏನು ಮಣ್ಣು ತಿಂತಾ ಇದ್ರ congress ಪಾರ್ಟಿಯವರು? ಏನು ತಿಂತಾ ಇದ್ರು? ಮಣ್ಣು ತಿಂತಾ ಇದ್ರ? ಹೋಗ್ಬೇಕಾಯ್ತು, ಅಪೀಲ್ ಯಾಕೆ ಹೋಗ್ಲಿಲ್ಲ? ಏಕಾಏಕಿ ಹೆಂಗ್ ಬಂದ್ಬಿಡ್ತೀವಿ ಇವಾಗ? bihar ಚುನಾವಣೆ ನಡೀತಾ ಇದೆ ಅಂತ ಎಲ್ಲ ಶುರು ಹಚ್ಕೊಂಡಿದ್ದಾರೆ. ಬಿಹಾರದ ಸಮೀಕ್ಷೆ ಬಂದಿದೆ, ಪೋಲ್, ಅದರಲ್ಲಿ congress 10 ಸೀಟು ಬರಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.